ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಕೊನೆಗೂ ಕೂಡ ನೇಮಕಾತಿ ವಿಚಾರದಲ್ಲಿ ಹಾಗೂ ಒಳ ಮೀಸಲಾತಿ ವಿಚಾರದಲ್ಲಿ ಎಷ್ಟೋ ಜನ ಉದ್ಯೋಗವನ್ನು ಯಾರ್ಯಾರು ಬಯಸ್ತಾ ಇದ್ರು ಅವರೆಲ್ಲರಿಗೂ ಒಂದು ಕೊನೆಗೂ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಏನಪ್ಪ ಗುಡ್ ನ್ಯೂಸ್ ಅಂದರೆ, ನಿನ್ನೆ ಸದನದಲ್ಲಿ ಉಭಯ ಸದನಗಳ ಮುಂದೆನೇ ಒಳ ಮೀಸಲಾತಿ ವಿಚಾರವನ್ನು ಸಿ ಎಂ ಸಿದ್ದರಾಮಯ್ಯನವರು ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಈ ಮೀಸಲಾತಿಯನ್ನು ಪ್ರಸ್ತಾಪಿಸಿರೋದ್ರಿಂದಾಗಿ ಅವರು ಸದನದಲ್ಲೇ ಕೊಟ್ಟಿರ್ತಕ್ಕಂಥ ಒಂದು ಸೂಚನೆ ಏನಪ್ಪ ಅಂದರೆ, ಈ ಮೀಸಲಾತಿ ಜಾರಿಯಾದ ನಂತರದಲ್ಲಿ ಎಲ್ಲರಿಗೂ ಕೂಡ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ನಾವು ಕಾಲನ್ನು ಮಾಡ್ತೇವೆ, ಎಲ್ಲ ರೀತಿಯಲ್ಲೂ ಕೂಡ ನಾವು ಮತ್ತೆ ಎಲ್ಲ ಒಂದು ನೋಟಿಫಿಕೇಷನ್ಗಳನ್ನು ಬಿಡ್ತೀವಿ ಅಂತ ಸದನದಲ್ಲಿ ಸಿದ್ದರಾಮಯ್ಯನವರು ಒಂದು ರೀತಿಯಾಗಿ ಸುತ್ತೋಲೆಯನ್ನು ಕೂಡ ಹೊರಡಿಸಿದ್ದಾರೆ. ಸತತವಾಗಿ ಒಂದು ವರ್ಷದಿಂದ ಏನೆಲ್ಲ ಕಾಯ್ತಾ ಇದ್ರು ಉದ್ಯೋಗಕ್ಕೋಸ್ಕರ, ಎಕ್ಸಾಮ್ ಗೌರ್ಮೆಂಟ್ ಎಕ್ಸಾಮ್ಗೋಸ್ಕರ ಯಾರೆಲ್ಲ ಕಾಯ್ತಾ ಇದ್ರು ಅವರೆಲ್ಲರಿಗೂ ಕೂಡ ಇದು ಒಂದು ರೀತಿ ಉದ್ಯೋಗಕ್ಕೆ ಒಂದು ರೀತಿ ಒಳ್ಳೆಯ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ವರ್ಷದಿಂದ ಒಳ ಮೀಸಲಾತಿ ವಿಚಾರವಾಗಿ ಯಾವುದೇ ರೀತಿಯ ನೋಟಿಫಿಕೇಷನ್ಗಳು ಕೂಡ ಆಗಿರಲಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಹೊಸದಾಗಿ ಕಾಲ್ ಫಾರ್ಮ್ ಕೂಡ ಮಾಡಿರಲಿಲ್ಲ. ಸೊ ಈ ಒಂದು ಮೀಸಲಾತಿಯಿಂದಾಗಿ ಎಷ್ಟೋ ಜನರಿಗೆ ಉದ್ಯೋಗಗಳು ಮತ್ತು ನಿರುದ್ಯೋಗ ಸಮಸ್ಯೆ ಕೂಡ ಜಾಸ್ತಿ ಆಗಿತ್ತು. ಅದೇ ರೀತಿಯಾಗಿ ಏಜ್ ಕೂಡ ಬಾರ್ ಆಗಿತ್ತು, ಏಜ್ ಕೂಡ ಜಾಸ್ತಿ ಆಗಿತ್ತು. ಸೊ ಅಂಥವ್ರಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಈ ಮುಂದಿನ ಯಾವುದೇ ನೋ ನೇಮಕಾತಿ ಮೀಸಲಾತಿ ನಂತರದಲ್ಲಿ ಬರುತ್ತಲ್ಲ, ಮೀಸಲಾತಿ ಆದಮೇಲೆ ಆ ಒಂದು ನೇಮಕಾತಿಗಳಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಸರ್ಕಾರಿ ಹುದ್ದೆ ಕಾಲ್ ಮಾಡಿದರೆ ಆ ಒಂದು ಹುದ್ದೆಗೆ ಒಂದು ಬಾರಿ ಅನ್ವಯವಾಗುವಂತೆ, ಅಂದರೆ ಒಂದು ಬಾರಿ ಅನ್ವಯವಾಗುವಂತೆ ಇದು ಎಲ್ಲರಿಗೂ ಕೂಡ ಅನ್ವಯವಾಗುತ್ತೆ. ಯಾರು ಕೂಡ ಇನ್ನು ಮುಂದೆ ಯಾವುದೇ ಎಕ್ಸಾಮ್ ಕಾಲ್ ಮಾಡಿದ್ರು, ಇವಾಗ ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಎಸ್ ಡಿ ಎಫ್ ಡಿ ಆಗಿರ್ಬೋದು, ಅದೇ ರೀತಿ ಅಬಕಾರಿ ಆಗಿರ್ಬೋದು, ಯಾವುದೇ ಕೂಡ ಹುದ್ದೆ ಕಾಲ್ ಮಾಡಿದ್ರು ಅವರು ಒಂದು ಬಾರಿ ಅನ್ವಯವಾಗುವಂತೆ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದಾಗಿದೆ. ಯಾಕಂದರೆ ಇದು ಸಾಕಷ್ಟು ಎಲ್ಲರಿಗೂ ಕೂಡ ಹೋರಾಟ ಮೂಲಕ ಹೋರಾಟವನ್ನು ಮಾಡಿದರು. ಯಾಕಂದರೆ ಕಳೆದ ಒಂದು ಮೀಸಲಾತಿಯಿಂದ ಅಲ್ಲ, ಇದು ಹಿಂದಿನ ನೋಟಿಫಿಕೇಷನ್ ಕೊರೋನಾ ಕಾಲದಿಂದಲೂ ಸರಿಯಾಗಿ ಯಾವುದ್ರಲ್ಲೂ ಕೂಡ ನೋಟಿಫಿಕೇಷನ್ ಆಗಿರಲಿಲ್ಲ. ಅದಕ್ಕೋಸ್ಕರ ಏಜನ್ನು ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಅಂತ ಎಲ್ಲರೂ ಕೂಡ ಹೋರಾಟದ ಮೂಲಕ ಕೂಡ ಸರ್ಕಾರಕ್ಕೆ ಒಂದು ರೀತಿ ಒತ್ತಡವನ್ನು ತಂದಿದ್ರು. ಆ ಒತ್ತಡವನ್ನೆಲ್ಲ ಗಮನದಲ್ಲಿಟ್ಕೊಂಡು ಸರ್ಕಾರ ಈಗ ಒಂದು ಬಾರಿಗೆ ಅನ್ವಯವಾಗುವಂತೆ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಮೀಸಲಾತಿಯ ನಂತರದಲ್ಲಿ ನಿಮಗೆ ಇದನ್ನು ಏಜನ್ನು ಕೊಡ್ತೀವಿ ನಾವು ಅಂತ ಹೇಳಿದ್ದಾರೆ, ಏಜ್ ರಿಡಕ್ಷನ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಏಜ್ ಬಾರ್ ಆಗ್ತಾ ಇದೆ, ಯಾರೆಲ್ಲ ಏಜ್ ಜಾಸ್ತಿ ಆಗ್ತಾ ಇದೆ, ನಮಗೆ ಎಕ್ಸಾಮ್ಗಳು ಯಾವುದು ಕಾಲ್ ಆಗ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ಸೊ ಅವರಿಗೆಲ್ಲರಿಗೂ ಒಂದು ರೀತಿ ಇದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಆದರೆ ಇದು ಏನಪ್ಪ ಅಂದರೆ, ಒಂದು ಬಾರಿ ಮಾತ್ರ, ಒಂದೇ ಒಂದು ಸಲ ಲಾಸ್ಟ್ ಚಾನ್ಸ್ ಕೊಟ್ಟಿರೋದು, ಲಾಸ್ಟ್ ಬಾಲ್ ಲಾಸ್ಟ್ ಸಿಕ್ಸ್ ನೀವು ಹೊಡಿಬೇಕು, ಇಲ್ಲ ಅಂದರೆ ಮತ್ತೆ ನಿಮಗೆ ಮತ್ತೆ ಮತ್ತೆ ಏಜನ್ನು ಅವರು ಜಾಸ್ತಿ ಅಂತೂ ಮಾಡಲ್ಲ. ಸೊ ಕೊಟ್ಟಿರೋದು ಒಂದೇ ಬಾರಿ ಇವರು. ಸೊ ಅದನ್ನು ನೀವು ಗಮನದಲ್ಲಿಟ್ಕೋಬೇಕು. ಮತ್ತು ಈಗ ಯಾವೆಲ್ಲ ಎಕ್ಸಾಮ್ಗಳು ಕಾಲ್ ಮಾಡ್ತಾರಪ್ಪ ಅಂದರೆ, ಇವ್ರು ಹೇಳಿರೋ ಪ್ರಕಾರ ಪೊಲೀಸ್ ಇಲಾಖೆಯಲ್ಲಿ ಐದು ಸಾವಿರ plus civil P S I ಹಾಗೆ F D A S D A ಹಾಗೆ ಅಬಕಾರಿ ಇಲಾಖೆ ಹಾಗೆ ಪೊಲೀಸ್ ಇಲಾಖೆಯಲ್ಲಿ ಐದು ಸಾವಿರ ಉದ್ಯೋಗಗಳು ಖಾಲಿ ಮಾಡ್ತಾರಂತೆ. ಐದು ಸಾವಿರ ಸಿವಿಲ್ ಪಿ ಸಿ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಅಗ್ನಿಶಾಮಕ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, F D S D ಆಗಿರ್ಬೋದು, ಟೀಚಿಂಗಲ್ಲೂ ಕೂಡ ಸುಮಾರು ಉದ್ಯೋಗಗಳು ಖಾಲಿ ಇದ್ದಾವೆ. ಸೊ ಯಾವುದನ್ನು ಕೂಡ ಅವರು ಫಿಲ್ ಮಾಡಿರಲಿಲ್ಲ. ಯಾಕಂದರೆ ಒಂದು ವರ್ಷದ ಯಾವುದೇ ರೀತಿಯಾಗಿ ನೋಟಿಫಿಕೇಷನ್ ನಡೆದಿರಲಿಲ್ಲ. ಒಂದು ವರ್ಷದಿಂದ ಮೀಸಲಾತಿ ವಿಚಾರವಾಗಿ ತುಂಬ ಉದ್ಯೋಗಿಗಳಿಗೆ ತೊಂದರೆ ಆಗಿತ್ತು. ಯಾರೂ ಕೂಡ ಕರೆಕ್ಟಾಗಿ ಯಾವುದೇ ರೀತಿಯಲ್ಲೂ karnatakaದಲ್ಲಿ ಕಾಲನ್ನು ಮಾಡಿರಲಿಲ್ಲ ಇವರು. ಉದ್ಯೋಗಗಳು ಸಾಕಷ್ಟಿದ್ರೂ ಕೂಡ ನಿರುದ್ಯೋಗಿಗಳ ಸಮಸ್ಯೆ ಜಾಸ್ತಿ ಆಗಿತ್ತು. ಯಾಕಂದರೆ ಕೊರೋನಾ ನಂತರದಲ್ಲೂ ಕೂಡ ಯಾವುದೇ ರೀತಿ ನೋಟಿಫಿಕೇಶನ್ ಮಾಡಿರಲಿಲ್ಲ, ಜಾಸ್ತಿ ಹೆಚ್ಚಾಗಿ ಆಗಿರಲಿಲ್ಲ. ಅದಾದಮೇಲೆ ಒಂದು ವರ್ಷದಿಂದ ಮೀಸಲಾತಿ ಅಂಕ ಜಗ್ಗಾಟದಲ್ಲೇ ಇವರು ದಿನವನ್ನು ತಳ್ಳಿಬಿಟ್ಟಿದ್ರು. ಅದರಿಂದ ಎಷ್ಟೋ ನಿರುದ್ಯೋಗ ಸಮಸ್ಯೆಗಳು ಜಾಸ್ತಿ ಆಗಿತ್ತು ಮತ್ತು ಎಷ್ಟೋ ಜನ ಆತ್ಮಹತ್ಯೆ ಎಲ್ಲ ಕೂಡ ಮಾಡ್ಕೋತಾ ಇದ್ರು. ಸೊ ಸಿ ಎಂ ಸಿದ್ದರಾಮಯ್ಯನವರು ಸೂಚಿಸಿರ್ತಕ್ಕಂಥ ಸೂಚನೆ ಏನಾದರೂ ಜಾರಿ ಬಂದು ಇದು ಒಳ ಮೀಸಲಾತಿ ಏನಾದ್ರು ಅಪ್ರೂವಲ್ ಆಗಿ ನಂತರದಲ್ಲಿ ಎಲ್ಲರಿಗೂ ಒಂದು ಬಾರಿ ಏಜನ್ನು ಜಾಸ್ತಿ ಮಾಡಿ ಇವರು ಏನಾದ್ರು ಕೊಟ್ಟಿದ್ದೆ ಆದರೆ ಎಷ್ಟೋ ಜನರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋದಂತೂ ಖಚಿತ. ಇದು ಎಷ್ಟೋ ಜನರಿಗೆ ಒಂದು ಒಳ್ಳೆಯ ಜೀವನಕ್ಕೆ ದಾರಿ ಕೂಡ ಆಗುತ್ತೆ. ಸೊ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥದ್ದು ಏನಾದರೂ ಕಾಲ್ ಮಾಡಿದ್ರೆ ಪ್ರತಿಯೊಂದು ಕೂಡ ನೋಟಿಫಿಕೇಶನ್ ಆದರೆ karnatakaದಲ್ಲಿ ಸ್ವಲ್ಪನಾದರೂ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಯಾವ ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಉದ್ಯೋಗಗಳು ಖಾಲಿ ಆಗ್ತವೆ ಅಂತ ಪಿನ್ ಟು ಪಿನ್ ಡೀಟೇಲ್ನ ನಿಮ್ಮ ಮುಂದೆ ತಗೊಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಎಲ್ರಿಗೂ ಧನ್ಯವಾದಗಳು.